ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಹುಟ್ಟುಹಬ್ಬದ ಅಂಗವಾಗಿ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ಕಿರಣ್ ಕುಮಾರ್ ನೇತೃತ್ವದಲ್ಲಿ ಹೊಸಕೋಟೆ ನಗರದಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಬೆಳ್ಳಿ ರಥದಲ್ಲಿ ಇಟ್ಟು ಮೆರವಣಿಗೆ ಮಾಡುವ ಮುಖಾಂತರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸೂಲಿಬೆಲೆ ಹೋಬಳಿಯ ತಿಮ್ಮಪ್ಪನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಶಾಖೆ ಉದ್ಘಾಟನೆ ಮಾಡಿ ನಾಮಫಲಕವನ್ನು ಆವರಣಗೊಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ದಲಿತ ಯುವ ನಾಯಕ ಬಂಡೇಹಳ್ಳಿ ಪ್ರಶಾಂತ್, ಸಂಘದ ರಾಜ್ಯಾಧ್ಯಕ್ಷರಾದ ಕಿರಣ್ ಕುಮಾರ್ ಹಾಗೂ ಇತರೆ ಯುವಕರು ಅಂಬೇಡ್ಕರ್ ಅವರ ಬಗ್ಗೆ ಕೆಲವು ಹಿತನುಡಿಗಳನ್ನು ನುಡಿದಿದ್ದಾರೆ.
ಅಹಿಂದ ಕರ್ನಾಟಕ ಅಂದ್ರೆ ಆ ಅಂದ್ರೆ ಅಲ್ಪಸಂಖ್ಯಾತರು, ಹಿಮ್ ಅಂದ್ರೆ ಹಿಂದುಳಿದ ವರ್ಗದವರು, ದ ಅಂದ್ರೆ ದಲಿತ ವರ್ಗದವರು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ನಮ್ಮ ಸಂಘಟನೆಯಲ್ಲಿ ಅಲ್ಪಸಂಖ್ಯಾತರು ಇದ್ದಾರೆ, ಹಿಂದುಳಿದ ವರ್ಗದವರು ಇದ್ದಾರೆ, ಮತ್ತೆ ದಲಿತ ವರ್ಗದವರು ಇದ್ದಾರೆ. ಇಷ್ಟೊತ್ತು ಅವರು ಕೂಡ ಹೇಳಿದ್ರು, ನಮ್ಮ ಸುನೀಲ್ ಅಣ್ಣವ್ರು ಕೂಡ ಹೇಳಿದ್ದಾರೆ. ಬಂಧುಗಳೇ, ಇವತ್ತು ನಮ್ಮ ಸಂಘಟನೆ ಅಜೆಂಡಾ ಏನಂತಂದ್ರೆ, ನಾವು ಕಿರಣ್ ಅಣ್ಣವ್ರನ್ನ ಅವ್ರದ್ದು ನೋಡಿದ್ರೆ ತುಂಬಾ ಸಾಧಾರಣ ಮನುಷ್ಯ ಅಂತ ಅನಿಸುತ್ತೆ. ಆದ್ರೆ ಅವ್ರು ಮಾಡೋಂಥ ಕಷ್ಟಗಳು, ಅವ್ರು ಮಾಡೋಂಥ ಕೆಲಸಗಳು ತಾವೆಲ್ಲರೂ ಗಮನಿಸ್ಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ನೀವು ಗಮನಿಸ್ತೀರ ಅಂತ ಹೇಳಕ್ ಇಷ್ಟಪಡ್ತೀನಿ. ರಾತ್ರಿ 12 ಆದ್ರೂ ಒಂದಾದ್ರೂ ಇವ್ರು ಮನೆಗೆ ಹೋಗಲ್ಲ. ಸಿಟಿ ಇದ್ರೆ ಸಿಟಿ, ಯಾವುದೋ ಒಂದು ಕೆಲಸದ ಮೇಲೆ ಆಚೆ ಹೋದ್ರೆ ಆ ಕೆಲಸ ಕಂಪ್ಲೀಟ್ ಆಗೋ ತನಕ ಅವ್ರ ಮನೆಗೆ ಕೂಡ ಬರಲ್ಲ. ಆ ಒಂದು ನಿಟ್ಟಿನಲ್ಲಿ ಕೇಳ್ತೀನಿ, ಅಣ್ಣ ಇಷ್ಟೊತ್ತಿಗೆ ಹೋದ್ರೆ ಮನೇಲಿ ಹೆಂಗಣ್ಣ ಅಂತ. ಇರ್ಲಿ ಬಾ, ನಮಗೋಸ್ಕರ ನಮ್ಮ ಸಾಹೇಬ್ರು ನಮಗೋಸ್ಕರ ರಾತ್ರಿ ಹಗಲು ನಿದ್ದೆ ಕೆಟ್ಟು ನಮಗೋಸ್ಕರ ಸಂವಿಧಾನ ಕೊಟ್ಟು ನಾವಿವತ್ತು ಓಟಿನ ಹಕ್ಕು, ಬೂಟಿನ ಹಕ್ಕು, ನೋಟಿನ ಹಕ್ಕು, ಒಳ್ಳೆ ಒಂದು ಬಟ್ಟೆ ಹಾಕೊಂಡು ನಾವು ಚೆನ್ನಾಗಿದ್ದೀವಿ ಅಂದ್ರೆ ಆ ಒಂದು ಸಮಾಜದಲ್ಲಿ ಅದೆಲ್ಲ ನಮ್ಮ ಬಾಬಾ ಸಾಹೇಬರು ಕೊಟ್ಟಿರುವಂಥ ಭಿಕ್ಷೆ. ಹಾಗಾಗಿ ನಾವು ಎಲ್ಲದನ್ನೂ ನಾವು ಸಮಜಾಯಿಸ್ಕೊಂಡು ಒಂದು 4-5 ಅವರ್ ಕೊಡೋದೇ ಹೆಚ್ಚು ಅನ್ಕೊಂತೀನಿ ಅವ್ರ ಕುಟುಂಬಕ್ಕೋಸ್ಕರ. ಹಂಗಾಗಿ ನಾವು ಅವ್ರನ್ನ ಹಿಂದೆ ಫಾಲೋ ಮಾಡಿದ್ವಿ, ಸುಮಾರು ವರ್ಷಗಳ ಕಾಲ ನೋಡಿದ್ವಿ. ಹೆಂಗಾದ್ರೂ ಮಾಡಿ ಈ ವ್ಯಕ್ತಿ ಸಂಘಟನೆಯಲ್ಲಿ ನಾವು ಸೇರ್ಕೋಬೇಕಂತ ತುಂಬಾ ತುಂಬಾ ದಿನ ಕಾದ್ವಿ. ಒಳ್ಳೆ ವ್ಯಕ್ತಿ ಸಿಕ್ಕಿದ್ರು ತಾಲೂಕಿಗೆ. ಹಾಗಾಗಿ ನಾವು ಈ ವ್ಯಕ್ತಿಯಿಂದ ನಿಂತ್ಕೊಂಡಿದ್ದೀವಿ. ಯಾಕಂದ್ರೆ ಒಂದು ಒಳ್ಳೆ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ತಾಲೂಕಲ್ಲಿ ಜನರ ಜೊತೆ ನಿಂತಿದ್ದಾರೆ. ಇವತ್ತು ನಮ್ಮ ತಾಲೂಕಿನಲ್ಲಿ ಅಹಿಂದ ಕರ್ನಾಟಕ ಪದಾಧಿಕಾರಿಗಳಾಗಿ ಸುಮಾರು ಒಂದು 900ರಿಂದ 1000 ಜನ ಪದಾಧಿಕಾರಿಗಳೇ ಈ ಒಂದು ಸಂಘಟನೆಯಲ್ಲಿ ಇದ್ದಾರೆ. ನಮ್ಗೆ ಅದೊಂದು ಹೆಮ್ಮೆ ಒಂದು ವಿಚಾರ. ಆಮೇಲೆ ಒಂದೇ ಒಂದು ಕೂಗು, ನಿನ್ನೆಲ್ದು ಮೊನ್ನೆ ಒಂದು ಮೀಟಿಂಗ್ ಕರೆದಿ ಹೊಸಕೋಟೆಯಲ್ಲಿ ಹಿಂಗೊಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ನಾವು ಹೋಗ್ಲೇಬೇಕು, ಗ್ರಾಮ ಶಾಖೆ ಉದ್ಘಾಟನೆ ಇದೆ ಅಂದ್ರು. ಒಂದೇ ಒಂದು ಆತ್ಮ ಒಂದು ಕೂಗುಗೇನೆ ಸುಮಾರು ಒಂದು 20-25 ಕಾರು ಮತ್ತೆ ಒಂದು 25-30 ಟೂ ವೀಲರ್ಗಳಲ್ಲಿ ಈ ಒಂದು ಇದರಲ್ಲಿ ಬಂದ್ರಿ. ಅದು ಕೋವಿಡ್ ಇದು ಸಾರಿ ಕೋಡ್ ಆಫ್ ಕಂಡಕ್ಟ್ ಇದ್ರು ಕೂಡ ನಾವು ಒಂದು ಆದೇಶ ತಗೊಂಡು ಪರ್ಮಿಷನ್ ತಗೊಂಡು ನಾವು ಬಂದ್ವಿ. ಇವ್ರೇನಾದ್ರೂ ಎಲ್ಲ ಗುಂಪಾಗಿ ಸೇರ್ಲೇಬೇಕು ಅಂತ ಒಂದು ಆದೇಶ ಹೊರಡಿಸಿದ್ರೆ ಈ ತಾಲೂಕಲ್ಲಿ ಒಂದು 2-3 ಸಾವಿರ ಜನ ಅಂತೂ ಸೇರೋದ್ರಲ್ಲಿ ಏನು ಇದಿಲ್ಲ. ಆ ಒಂದು ಶಕ್ತಿ ಹೊಂದಿರುವಂಥ ಸಂಘಟನೆ ತಾವೆಲ್ಲರೂ ಸೇರಿ ಒಳ್ಳೆ ಒಳ್ಳೆ ಕಾರ್ಯಕ್ರಮನ ಕೊಟ್ಟಿದ್ದಾರೆ ಗ್ರಾಮದಲ್ಲಿ. ತಮ್ಮೆಲ್ರಿಗೂ ಧನ್ಯವಾದ ಹೇಳ್ತೀನಿ.
ಬಾಯಿ ಅವರು ಅವರನ್ನು ಬರಮಾಡಿಕೊಳ್ಳಲು ಕೋಟೆಯ ಹತ್ರ ಹೋಗಿ ನಿಂತಿರ್ತಾರೆ.
ರಮಾಬಾಯಿ ಅವರು ತನ್ನ ಗಂಡನ್ನ ನೋಡಿ ಒಂದು ವರ್ಷದ ಮೇಲೆ ಆಯ್ತು. ಗಂಡ ವಿದೇಶಕ್ಕೆ ಹೋಗಿ ಏನೋ ನಾನು ಸಾಧನೆ ಮಾಡಿ ಬರ್ತೀನಿ, ನನ್ನ ದೇಶಕ್ಕೆ ಏನಾದರೂ ಹಿಂತಿರುಗಿ ತೆಗೆದುಕೊಂಡ್ ಬರ್ತೀನಿ ಅಂತ ಹೋಗಿದ್ದಾರೆ. ವಿದೇಶದಲ್ಲಿದ್ರು ಅಲ್ಲಿರ್ತಕ್ಕಂಥ ಏನಾದರೂ ಒಂದು ವಸ್ತು, ಬಟ್ಟೆ ಏನಾದರೂ ನನಗಾಗಿ ನೆನಪಿಗಾಗಿ ತಂದಿರ್ತಾರ ನನ್ನ ಗಂಡ ಅಂದ್ಬಿಟ್ಟು ಹೋಗಿ ಪೋಟೇರಿ ಹತ್ರ ನಿಂತು ದೂರದಲ್ಲಿ ಬರ್ತಕ್ಕಂಥ ಹಡಗನ್ನ ನೋಡ್ತಾ ಇರ್ತಾರೆ. ಬಾಬಾ ಸಾಹೇಬರು ಒಂದು ಪೆಟ್ಟಿಗೆನ ಹಿಡ್ಕೊಂಡು ಬರ್ತಾರೆ. ಈ ತಾಯಿ ರಮಾಬಾಯಿ ಬಾಯಿಯವರ ಸೀರೆ ಎಲ್ಲ ತುಂಬಾ ಬಡತನ ಅನುಭವಿಸ್ತಾ ಇರ್ತಕ್ಕಂಥ ಕಾರಣದಿಂದ ತುಂಬಾ ಹಳೇದಾಗಿರುತ್ತೆ. ತನ್ನ ಗಂಡನ ಮೇಲೆ ಏನು ಎಲ್ಲ ಹೆಣ್ಮಕ್ಳು ಯಾವ ಥರ ನಿರೀಕ್ಷೆ ಇಟ್ಟಿರ್ತಾರೋ ಆ ಥರ ನಿರೀಕ್ಷೆಯಿಂದ ಕಾಯ್ತಾ ಗಂಡ ಬರ್ತಾನೆ. ಓಡ್ ಬಂದು ಇಷ್ಟು ದಿನ ಆಯ್ತಲ್ಲ, ಏನಾದರೂ ಒಂದು ತಂದೆ ಇರ್ತಾರೆ, ಅಷ್ಟು ನನಗೆ ಬಟ್ಟೆಗೆ ನೋಡೋಣ ಅಂದ್ಬಿಟ್ಟು, ರೀ ವಿದೇಶಕ್ಕೆ ಹೋಗಿ ಬಂದ್ರಲ್ಲ, ನನ್ಗೇನಾದರೂ ಬಟ್ಟೆ ತಂದ್ರ ಅಂತ ಕೇಳ್ತಾರೆ ರಮಾಬಾಯಿ ಅವರು. ಅದಕ್ಕೆ ಬಾಬಾ ಸಾಹೇಬ್ರು ಒಂದು ಉತ್ತರ ಕೊಡ್ತಾರೆ, ರಮಾ, ನಾನು ನಿನಗೆ ಬಟ್ಟೆ ತಂದಿಲ್ಲ, ನಿನ್ನಂತಹ ಹಿಂದುಳಿದ ಬಡಜನರಾದಂತಹ ನನ್ನ ಸಮುದಾಯಕ್ಕೆ ಮೂಟೆ ಮೂಟೆ ಕಟ್ಟಿ ಮೀಸಲಾತಿನ ತಂದ್ಕೊಂಡ್ ಬಂದಿದ್ದೀನಿ, ನನ್ನ ಜನಕ್ಕೆಲ್ಲ ಸಮಾನತೆನ ತಂದಿದ್ದೀನಿ, ನನ್ನ ಜನಕ್ಕೆ ಪುಸ್ತಕಗಳ ರೀತಿಯಲ್ಲಿ ಸಮಾನತೆನ ತಂದಿದ್ದೀನಿ ಅಂತ. ಬಂಧುಗಳೇ, ಇದೇ ಇತಿಹಾಸ ತಜ್ಞರು ಮೇಧಾವಿಗಳು ಒಂದು ಮಾತು ಹೇಳ್ತಾರೆ, ಎಲ್ಲ ದೇಶಕ್ಕೂ ಒಬ್ಬನೇ ಸೂರ್ಯ, ಅವನು ಹುಟ್ಟುತ್ತಾನೆ ಸಾಯಂಕಾಲ ಮುಳುಗ್ತಾನೆ. ಆದ್ರೆ ಭಾರತಕ್ಕೆ ಇಬ್ಬರು ಸೂರ್ಯ, ಒಬ್ಬ ಹುಟ್ಟುತ್ತಾನೆ ಒಬ್ಬ ಮುಳುಗ್ತಾನೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದರೆ ಯಾವತ್ತಿಗೂ ಭಾರತದಲ್ಲಿ ಮುಳುಗಲ್ಲ ಅಂತ. ಇವರು ಮುಳುಗದೇ ಇರ್ತಕ್ಕಂಥ ಸೂರ್ಯ, ಉರಿಯುವಂತ ಸೂರ್ಯ, ಇವ್ರನ್ನ ಹತ್ತಿರದಿಂದ ನೋಡಕ್ ಹೋದಷ್ಟು ಉರಿಯುವಂತ ಸೂರ್ಯ ಇವರು. ದಯವಿಟ್ಟು ಈ ಭಾಗದಲ್ಲಿ ಈ ಒಂದು ಅಂಬೇಡ್ಕರ್ ಜಯಂತಿ ಮಾಡ್ತಾ ಇರೋದು ತುಂಬಾ ನಮ್ಗೆ ಖುಷಿ ತಂದ್ಕೊಟ್ಟಿದೆ. ಎಲ್ಲಿ ಬಾಬಾ ಸಾಹೇಬ್ರು ಇದ್ದಾರೋ ಅಲ್ಲಿ ಸಮಾನತೆ ಇದೆ, ಈಕ್ವಾಲಿಟಿ ಇದೆ, ಇದೆ ಅಂತ ನಾವು ಭಾವಿಸ್ತೀವಿ. ಅದೇ ರೀತಿ ಬಾಬಾ ಸಾಹೇಬ್ರ ಏನು ಬಹುಜನ ಒಂದಾಗ್ಬೇಕು, ಬಹುಜನ ಒಂದಾಗ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತೋ, ಆ ಉದ್ದೇಶ ಇತ್ತೋ, ಅದು ಕ್ರಮೇಣವಾಗಿ ಇವತ್ತು ಎಲ್ಲ ಊರುಗಳಲ್ಲಿ ಜಾರಿ ಆಗ್ತಾ ಇದೆ. ಸ್ವಲ್ಪ ನಿಧಾನಗತಿ ಆದ್ರೂ ಅವ್ರ ಸಿದ್ಧಾಂತ ಇಂದಲ್ಲ ನಾಳೆ ಈ ದೇಶನ ಆಳೋದ್ರಲ್ಲಿ ಏನೂ ಸಂಶಯ ಇಲ್ಲ. ಇವತ್ತು ಹೆಣ್ಣು ಮಕ್ಕಳು ಇಷ್ಟೊಂದು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ನನ್ಗೆ ತುಂಬಾ ಖುಷಿ ತಂದ್ಕೊಡ್ತು. ಯಾಕಂದ್ರೆ ಬಾಬಾ ಸಾಹೇಬ್ರ ಒಂದು ಆಸೆನೂ ಅದೇ ಆಗಿತ್ತು, ಯಾವುದೇ ಒಂದು ಸಮುದಾಯ ಮುಂದುವರೆದಿದೆ ಅಂತ ಅಳಿಬೇಕಾದ್ರೆ ಆ ಸಮುದಾಯದ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಮೇಲೇನೆ ಅದು ಸಾಧ್ಯ ಅಂತ. ಯಾವ ಸಮುದಾಯದಲ್ಲಿ ಹೆಚ್ಚು ಹೆಣ್ಣು ಮಕ್ಕಳು ಮುಂದುವರೆದಿರ್ತಾರೋ ಆ ಸಮುದಾಯ ನಿಜವಾಗ್ಲೂ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮುಂದುವರಿತಾ ಇದೆ ಅಂತ ಬಾಬಾ ಸಾಹೇಬ್ರ ದೃಷ್ಟಿಕೋನದಲ್ಲಿ ಹೇಳ್ತಾರೆ. ಅದಕ್ಕೆ ಬಾಬಾ ಸಾಹೇಬ್ರನ್ನ the greatest feminist ಅಂತ, ಮಹಿಳಾವಾದಿ ಆಗಿದ್ರು ಅವರು. ಯಾವ ಒಂದು ಮನುಸ್ಮೃತಿ ಕಾನೂನುಗಳು ಹೆಣ್ಣಿಗೆ ಓಟು ಹಕ್ಕಿಲ್ಲ, ಅವರಿಗೆ ಭೂಮಿಯಲ್ಲಿ ಹಕ್ಕಿಲ್ಲ, ಅವ್ರಿಗೆ ಯಾವುದೇ ರೀತಿ ಸಾಮಾಜಿಕ ನ್ಯಾಯ ಇಲ್ದಿರ ಅವ್ರನ್ನ ಹಿಮ್ಮೆಟ್ಟಿತ್ತೋ ಅವೆಲ್ಲದನ್ನು ಬ್ರೇಕ್ ಮಾಡಿ ಅವ್ರಿಗೂ ಎಲ್ಲ ರೀತಿ ಈಕ್ವಾಲಿಟಿ ತಂದ್ಕೊಟ್ಟವರು ಬಾಬಾ ಸಾಹೇಬ್ರು. ಎಲ್ಲ ಸಮುದಾಯದ ಹೆಣ್ಣು ಮಕ್ಕಳು ಪೂಜೆ ಮಾಡ್ಬೇಕಾಗಿರೋ ಒಬ್ಬೇ ಒಬ್ಬ ವ್ಯಕ್ತಿ ಅಂತಂದ್ರೆ ಅದು ಬಾಬಾ ಸಾಹೇಬ್ರಾಗಿರ್ತಾರೆ. ಆಮೇಲೆ ಈಗ ಕೆಲವೊಬ್ಬರಿಗೆ ಏನೋ ಒಂದು ರೀತಿ, ನಾನು ಯಾಕೆ ಅವ್ರ ಹತ್ರ ಹೋಗ್ಲಿ, ಬಾಬಾ ಸಾಹೇಬ್ರು ಏನೋ ಅವ್ರಿಗೆ ಮಾಡ್ಕೊಟ್ಟಿದ್ದಾರೆ, ಯಾರೋ SC ಕಮ್ಯುನಿಟಿಗೆ ಅವ್ರಿಗೆ ಸೀಮಿತ, ನಮಗೆಲ್ಲ ಏನಕ್ಕೆ ಅದರ ಅವಶ್ಯಕತೆ ಅನ್ಬೋದು. ಬಂಧುಗಳೇ, ನೀವು ಒಂದು ಯೋಚನೆ ಮಾಡಿ, ಯಾವತ್ತೇ ಆಗ್ಲಿ ನೀವು ಭಾರತನ ಆಫ್ಟರ್ ಕಾನ್ಸ್ಟಿಟ್ಯೂಷನ್ ಬಿಫೋರ್ ಕಾನ್ಸ್ಟಿಟ್ಯೂಷನ್ ಅಂತಾನೆ ನೋಡ್ಬೇಕು. ಸಂವಿಧಾನ ಬರ್ದಿದ್ದಕ್ ಮುಂಚೆ ನೀವು ಯಾವುದೇ ಕಮ್ಯುನಿಟಿಗೆ ಸೇರಿರೋರಾಗ್ಬೋದು, ಇವತ್ತು ನಿಮ್ಗೆ ಎಷ್ಟೇ ಕೊಂಬು ಬಂದಿರ್ಬೋದು, ಸಂವಿಧಾನ ಬರ್ದಿದ್ದಕ್ ಮುಂಚೆ ನಿಮ್ಮ ತಾತಂದ್ರು ಮುತ್ತಾತಂದ್ರು ಏನ್ ಕೆಲಸ ಮಾಡ್ತಾ ಇದ್ರು ಅಂತ ಒಂದೇ ಒಂದ್ಸಲಿ ಇತಿಹಾಸ ತೆಗೆದು ನೋಡಿ. ಇಲ್ಲ ಹಿರಿಯರಿದ್ದೀರಾ, ಅವ್ರು ಒಂದ್ಸಲಿ ಕೇಳಿ ನೋಡಿ ಏನ್ ಮಾಡ್ತಾ ಇದ್ರಿ ಅಂತ. ಸಂವಿಧಾನ ಬಂದ ನಂತರ RTC ನಿಮಗೆ ಭೂಮಿಯಲ್ಲಿ ನಿಮಗೆ ಎಲ್ಲಾ ರೀತಿಯಲ್ಲಿ ಸಾಮಾಜಿಕವಾಗಿ ಆರ್ಥಿಕವಾಗಿ ನೀವು ಮುಂದುವರಿಲಿಕ್ಕೆ ಎಲ್ಲ ರೀತಿಯಿಂದ ಸಾಧ್ಯವಾಗಿದ್ದು ಆಫ್ಟರ್ ಕಾನ್ಸ್ಟಿಟ್ಯೂಷನ್. ಕಾನ್ಸ್ಟಿಟ್ಯೂಷನ್ ಇಲ್ಲ ಅಂತಂದಿದ್ರೆ ಅದೇ 3000 ವರ್ಷಗಳಿಂದ ಏರ್ಕೊಂಬಂದಂತ ಮನುವಾದ ಸಿಸ್ಟಮ್ಮು ನಿಮ್ ಇನ್ನುವರೆಗೂ ಗುಲಾಮರ ರೀತಿನೇ ನೋಡ್ತಾ ಇತ್ತು. ಅದೆಲ್ಲದನ್ನು ಬ್ರೇಕ್ ಹಾಕಿ ಮೌಖಿಕವಾಗಲ್ದೆ ಇವತ್ತು ಯಾವುದೋ ಒಂದು ವ್ಯಕ್ತಿ ನಾನು ನಿಂಗೆ ನ್ಯಾಯ ಕೊಡ್ತೀನಿ, ನಾನು ನಿಂಗೆ ನ್ಯಾಯ ಒದಗಿಸ್ತೀನಿ ಅಂತ ಮೌಖಿಕವಾಗಿ ಹೇಳೋದಕ್ಕೂ ಅದನ್ನ ಲಿಖಿತ ರೂಪದಲ್ಲಿ ಬರೆದು ಶಾಸನಬದ್ಧ ಮಾಡ್ಲಿಕ್ಕೂ ಜಾಸ್ತಿ ಡಿಫ್ರೆನ್ಸ್ ಇದೆ. ಆ ರೀತಿಯಾಗಿ ಶಾಸನಬದ್ಧವಾಗಿ ಸಂವಿಧಾನದಲ್ಲಿ ಸಮಾನತೆಯನ್ನ, ಭ್ರಾತೃತ್ವವನ್ನ, ಕರುಣೆಯನ್ನ, ಕಂಪ್ಲೀಟ್ ಬುದ್ಧಿಸಮ್ನ ಇಂಪ್ಲಿಮೆಂಟೇಷನ್ ಮಾಡಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳನ್ನ ಮಾಡಿ ಹೋದಂಥವರು ಬಾಬಾ ಸಾಹೇಬರು. ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸದಾಕಾಲ ಎಲ್ಲ ಸಮುದಾಯಕ್ಕೂ ನೆರವಾಗಿ ನೊಂದವರ ಪಾಲಿಗೆ ದನಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಆಲ್ ಓವರ್ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಕಿರಣ್ ಸರ್ ಅವರು ಒಳ್ಳೆ ಬಾಬಾ ಸಾಹೇಬ್ರ ಒಂದು ಸಿದ್ಧಾಂತದ ಮೇಲೇನೆ ಸಂಘಟನೆ ಕಟ್ತಾ, ಯಾವುದೇ ಕಮ್ಯುನಿಟಿ ಇರ್ಬೋದು, ನೀವು ನಿಮ್ಮ ಕಮ್ಯುನಿಟಿನ ಡಿವೈಡ್ ಮಾಡಿ ನೋಡ್ಬೋದು, ಆದ್ರೆ ನಮ್ಮ ಬಾಬಾ ಸಾಹೇಬ್ರ ದೃಷ್ಟಿಕೋನದಲ್ಲಿ ಬಹುಸಂಖ್ಯಾತರು SC, ST, OBC, minority, ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ ತಕೊಂಡು ನೋಡಿ ನೀವು ಯಾವ ಕ್ಯಾಟಗಿರಿಗೆ ಬರ್ತೀರಂತ ನಾನು ಹೇಳ್ತಾ ಇರೋದು. SC, ST, OBC and minorities ಈ ಎಲ್ಲ ಕಮ್ಯುನಿಟಿನೂ ಬಹುಸಂಖ್ಯಾತರು ಅಂತ ನಾವು ಪರಿಗಣಿಸ್ತಾ ಅವರೆಲ್ಲ ಕಷ್ಟ ಸುಖಕ್ಕೆ, ಸಾಮಾಜಿಕ ನ್ಯಾಯಕ್ಕೆ, ಕಾನೂನುಬದ್ಧ ನ್ಯಾಯಕ್ಕೆ ನಾವು ಯಾವತ್ತೂ ಅವರ ಪರವಾಗಿ ನಿಲ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ.
ಮತ್ತು ರಾಮಾಂಜಿಯವರು, ಸುಬ್ರಹ್ಮಣ್ಯವರು, ಮಧು, ಸಂದೀಪ್ ಮತ್ತು ಇನ್ನೂ ಅನೇಕ ಪದಾಧಿಕಾರಿಗಳು ನಮ್ಮ ಕಚೇರಿಗೆ ಆಗಮಿಸಿ, ಅಣ್ಣ ನಿಮ್ಮ ಒಂದು ಸಂಘಟನೆಯನ್ನ ನಮ್ಮ ಒಂದು ಗ್ರಾಮ ಶಾಖೆಯಾಗಿ ನಮ್ಮ ಊರಿನಲ್ಲಿ ಒಂದು ಶಾಖೆ ಉದ್ಘಾಟನೆ ಮಾಡಬೇಕು, ದಯಮಾಡಿ ತಾವು ಒಂದಿನ ಬಂದು ಒಂದು ಗ್ರಾಮ ಸಭೆ ಮಾಡ್ಬೇಕಂತೇಳಿ ಅಂದೊಂದು ದಿನ ಸುಮಾರು 1.5 ತಿಂಗಳ ಹಿಂದುಗಡೆ ಸಂಜೆ 8 ಗಂಟೆಗೆ ಬಂದು ಶಾಖೆ ಉದ್ಘಾಟನೆ ಬಗ್ಗೆ ವಿಚಾರಣೆ ಮಾಡಿದ್ರಿ. ಅದೇ ರೀತಿ ಈ ಒಂದು ಅಂಬೇಡ್ಕರ್ ಜಯಂತಿ ದಿನಾನೇ ಈ ಶಾಖೆ ಉದ್ಘಾಟನೆ ಮಾಡ್ಬೇಕಂತ ಹೇಳಿ ತೀರ್ಮಾನಿಸಿದೆ. ಮತ್ತೆ ಈಗಾಗಲೇ ನಮ್ಮ ಸ್ನೇಹಿತರು ಕೇಳಿದಂಗೆ ಈ ಬೆಂಗಳೂರು ಗ್ರಾಮಾಂತರ ಹೊಸಕೋಟೆ ತಾಲೂಕಿನಲ್ಲಿ ಎಷ್ಟು ಶಾಖೆಗಳನ್ನು ಉದ್ಘಾಟನೆ ಮಾಡಿದ್ದೀರಿ ಅಂದ್ರು. ಸರಿಸುಮಾರು 9ರಿಂದ 11 ಶಾಖೆಗಳನ್ನ ಈಗಾಗಲೇ ಉದ್ಘಾಟನೆ ಮಾಡಿದ್ವಿ. ಪ್ರತಿ ಒಂದು ಹಳ್ಳಿನಲ್ಲೂ ಕೂಡ ಮುಂದಿನ ವರ್ಷದೊಳಗಡೆ ಪ್ರತಿಯೊಂದು ಹಳ್ಳಿನಲ್ಲೂ ನಮ್ಮ ಒಂದು ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಶಾಖೆಗಳನ್ನ ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತೀನಿ ಬಂಧುಗಳೇ. ಯಾಕೆ ಅಂತ ಕೇಳಿದ್ರೆ, ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಕಳೆದ 3 ವರ್ಷಗಳಿಂದ ತಾಲೂಕಿನಲ್ಲಿ ಗರ್ಜಿಸ್ತಾ ಇದ್ದಾವೆ. ಈಗಾಗಲೇ ನಡೆದಿರ್ತಕ್ಕಂಥ ಕೆಲವು ದೌರ್ಜನ್ಯಗಳನ್ನು ಕೂಡ ನಾವು ಖಂಡಿಸಿ ಸುಮಾರು ಪೊಲೀಸ್ ಸ್ಟೇಷನ್ಗಳಲ್ಲಿ ಅವರ ಮೇಲೆ ದೂರುಗಳನ್ನು ನೀಡಿದ್ದೀವಿ. ದೌರ್ಜನ್ಯನ ಮಾಡೋರ್ನ ಮಟ್ಟ ಹಾಕೋದೇ ಈ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಕಾರ್ಯವಾಗಿದೆ. ಮತ್ತು ಏನು ಈ ತಾಲೂಕಿನಲ್ಲಿ ನಡೆಯತಕ್ಕಂಥ ಭ್ರಷ್ಟಾಚಾರಗಳನ್ನ ತಾಲೂಕು ಆಫೀಸ್ನಲ್ಲಿ ಆಗಿರ್ಬೋದು, ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಆಗಿರ್ಬೋದು, ಕೆಲವು ಕಡೆ ಭ್ರಷ್ಟಾಚಾರಗಳು ನಡೀತವೆ. ಅವುಗಳನ್ನು ಕೂಡ ಈಗಾಗಲೇ ನಾವು ಮಾನ್ಯ ಲೋಕಾಯುಕ್ತ ಕಚೇರಿಗಳಲ್ಲಿ ಕೂಡ ದಾಖಲು ಮಾಡಿರ್ತೀವಿ. ಹಾಗೆ ಏನು ಈ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ರಾಜ್ಯ ಮಟ್ಟದಲ್ಲಿ ಕೂಡ ಈಗಾಗಲೇ ನಾವು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕದಿನವಾಗಿ ಇವತ್ತು ಬಾಬಾ ಸಾಹೇಬರ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಮುಖ್ಯವಾಗಿ ನಾವು ಏನು ಈ ತಾಲೂಕಿನಲ್ಲಿ ಇವತ್ತು ಆಚರಣೆ ಮಾಡ್ಬೇಕಂತೇಳಿ ಕಾರ್ಯಕ್ರಮವನ್ನ ರೂವಾರಿಯನ್ನ ಒಪ್ಪಿಕೊಂಡಂತ ನಮ್ಮ ಸಹೋದರಾದ ಪ್ರಶಾಂತ್ ರವರು ಮತ್ತು ಅಹಿಂದ ಸರ್ಜನ್ ರವರು ಮತ್ತು ಪ್ರಸನ್ನ ಕುಮಾರ್ ಅವರು ಮತ್ತು ಗಜೇಂದ್ರ ಅವರು, ಇಲ್ಲ ಅಣ್ಣ ಈ ವರ್ಷ ತಾವು ದಯಮಾಡಿ, ಯಾಕಂದ್ರೆ ಪ್ರತಿ ವರ್ಷ ನಾವು ಬೆಂಗಳೂರಿನಲ್ಲಿ town hall, corporation town hall ನಿಂದ ವಿಧಾನಸೌಧ ಮುಂಭಾಗದ ಪ್ರತಿಮೆಯಲ್ಲಿ ಸುಮಾರು ಒಂದು 6ರಿಂದ 7 ಅವರು, ಬೆಳಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆದ್ರೆ ಸಂಜೆ 6 ಗಂಟೆ ತನಕ ನಾವು ಅಲ್ಲೇ ಲಘು ಉಪಹಾರ ಕೂಡ ವ್ಯವಸ್ಥೆ ಮಾಡ್ತಾ ಇದ್ವಿ, ಮತ್ತೆ ಸಿಹಿ ಹಂಚಿಕೆ ಮತ್ತೆ ಅಲ್ಲೇ ಮಾಡ್ತಾ ಇದ್ವಿ. ಇಲ್ಲ ಅಣ್ಣ, ಈ ವರ್ಷ ನಾವು ತಾಲೂಕಿನಲ್ಲೇ ಆಚರಣೆ ಮಾಡ್ಬೇಕಂತ ಹೇಳಿದಕ್ಕೆ ನಾನು ಈ ಒಂದು ಅಂಬೇಡ್ಕರ್ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ಹೊಸಕೋಟೆ ತಾಲೂಕಿನಿಂದ ತಿಮ್ಮಪ್ಪನಹಳ್ಳಿ ಗ್ರಾಮದವರೆಗೂ ನಾವು ಏನು ಬೈಕ್ ರ್ಯಾಲಿ ಮತ್ತು ಕಾರುಗಳ ರ್ಯಾಲಿ ಮತ್ತು ಬೆಳ್ಳಿ ರಥ ಮೆರವಣಿಗೆ ಮತ್ತು ಟೊಮೆಟೊ ಕಲಾ ತಂಡದೊಂದಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ವಿ. ಮತ್ತೆ ಈಗ 12 ಗಂಟೆಗೆ ಮತ್ತೆ ತಾಲೂಕು ಆಫೀಸ್ನಲ್ಲಿ ಅಲ್ಲಿ ಕೂಡ ಸುಮಾರು ಜನಗಳು ನಮಗೋಸ್ಕರ ಪದಾಧಿಕಾರಿಗಳು ಮತ್ತು ಬಾಬಾ ಸಾಹೇಬರ ಅನುಯಾಯಿಗಳು ಕಾಯ್ತಾ ಇದ್ದಾರೆ. ದಯಮಾಡಿ ಕ್ಷಮೆ ಇರಲಿ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಕಾರ್ಯಕ್ರಮಗಳು ಕೊಡ್ಲಿ ಅಂತ ನಾನು ಈ ಗ್ರಾಮ ಸದಸ್ಯರುಗಳನ್ನ ಮತ್ತು ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ, ಕಾರ್ಯದರ್ಶಿಗಳನ್ನ ನಾನು ಕೇಳ್ಕೊಂತೀನಿ.